ಮನುಷ್ಯ ಒಬ್ಬ ಒಂದು ಸಾವಿಗೊಂದು ಔಷಧಿ ಕಂಡಿಡ್ಬಿಟ್ರೆ ಎಲ್ಲದಕ್ಕೂ ಕಂಡಿಡ್ದಂಗೆ ಆಗುತ್ತೆ. ಯಾಕೆಂದರೆ ಎಲ್ಲ ರೀತಿಯಿಂದಲೂ ಸಾವು ಬರುತ್ತೆ. ಅದು ಏಡ್ಸ್ ಕಾಯಿಲೆ ಅಂತ ಅಲ್ಲ, ಕ್ಯಾನ್ಸರ್ ಕಾಯಿಲೆ ಅಥವಾ ಆಕ್ಸಿಡೆಂಟು, ನ್ಯಾಚುರಲ್ ಡೆತ್, ಎಲ್ಲ ರೀತಿಯಿಂದ ಅದಕ್ಕೆಲ್ಲ ಒಂದು ಸಾಯೋ ಮನುಷ್ಯ ಸಾಯ್ತಾನೆ. ಅದರಿಂದ ಒಂದು ಔಷಧಿ ಕಂಡಿಡಿದ್ರೆ ಎಲ್ಲದಕ್ಕೂ ಕಂಡಿಡ್ದಂಗೆ ಆಗುತ್ತೆ. ಈಗ ವಿಜ್ಞಾನ ಲೋಕದಲ್ಲಿ, ವೈದ್ಯ ಲೋಕದಲ್ಲಿ ಈಗ ಒಂದು ಪ್ರಶ್ನೆ ಇರೋದ್ರಿಂದ ಏಡ್ಸ್ ಕಾಯಿಲೆಗೆ ಅಂದರೆ HIV ಸೋಂಕು ಏನಿದೆ ಅದಕ್ಕೆ ಇನ್ನೂ ಔಷಧಿ ಕಂಡುಹಿಡಿಯೋಕ್ಕಾಗಿಲ್ಲ. ಆದರೆ ಅದಕ್ಕೆ ಖಂಡಿತವಾಗಿ ಚಿಕಿತ್ಸೆ ಇದೆ. ಅದನ್ನ ಈಗಾಗಲೇ ಹೇಳಿದ್ರು, ಅದನ್ನ ಗುಣಮುಖ ಮಾಡೋಕ್ಕಾಗಲ್ಲ. ಆದರೆ ಅದಕ್ಕೆ ART ಚಿಕಿತ್ಸೆಯಿಂದ ಅದನ್ನು ಸೋಂಕನ್ನು ಕಡಿಮೆ ಮಾಡಿ, ಅದ್ರ ಇಫೆಕ್ಟ್ನ ಕಡಿಮೆ ಮಾಡಿ ಅದರಿಂದ ಚಿಕಿತ್ಸೆ ಕೊಡಿಸ್ಬೋದು. ಆ ವ್ಯಕ್ತಿನ ಒಂದು ಮಾನಸಿಕವಾಗಿ ಏನು ಅವರು ಅನುಭವ ಪಡ್ತಾರೆ, ಯಾಕೆಂದರೆ ಎಲ್ಲರೂ ನೋಡಿದ್ರೆ ಆ ಮನುಷ್ಯನಿಗೆ ಒಂದು ಏಡ್ಸ್ ಕಾಯಿಲೆ ಬಂತು ಅಂದರೆ ನಾವು ಮನಸ್ಥಿತಿನೇ ಎಲ್ಲ ಚೇಂಜ್ ಆಗುತ್ತೆ. ಆ ವ್ಯಕ್ತಿನ ನೋಡೋದು ದೃಷ್ಟಿಕೋನ ಬೇರೆ. ಯಾಕೆಂದರೆ ಎಲ್ಲರೂ ನಾವು ಅಂದ್ಕೊಬಿಟ್ಟು ಅಸುರಕ್ಷಿತ ಲೈಂಗಿಕ ಸಂಪರ್ಕದಿಂದ ಮಾತ್ರ ನಾವು ಆ ದೃಷ್ಟಿಯಿಂದ ಎಲ್ಲರೂ ನೋಡ್ತೇವೆ. ಈಗಾಗಲೇ 4 ಕಾರಣಗಳ ಹೇಳಿದ್ರೆ ಏನೇನು ಅಂತ, ಯಾವ್ಯಾವ ಕಾರಣಗಳಿಂದ ಆಗ್ಬಹುದು ಅಂತ. ಈಗ ಬ್ಲಡ್ ಟ್ರಾನ್ಸ್ಫ್ಯೂಷನ್ ಆಯಿತು ಅಂತ ಹೇಳಿದ್ರೆ, ಯಾಕಂದರೆ ಬ್ಲಡ್ ಟ್ರಾನ್ಸ್ಫ್ಯೂಷನ್ ಅಂದಾಗ ನನಗೆ ನೆನಪಾಗೋದು, ನಾನು ಪ್ರಾಕ್ಟೀಸ್ ಮಾಡಬೇಕಾದ್ರೆ ನಮ್ಮಲ್ಲೇ ಒಬ್ಬ ಕೂಲಿ ಕಾರ್ಮಿಕ ಟ್ರೈನಲ್ಲಿ ಬಿದ್ದು ಅವನಿಗೆ ಬ್ಲಡ್ ಟ್ರಾನ್ಸ್ಫ್ಯೂಷನ್ ಮಾಡಿದಾಗ ಮಾಡಲಾಗಿತ್ತು. ಆ ಬ್ಲಡ್ ಟ್ರಾನ್ಸ್ಫ್ಯೂಷನಲ್ಲಿ ಅವನಿಗೆ HIV infected blood transfusion ಆಗಿದ್ದು, ನಾವು ಅದು ಸರ್ಕಾರಿ ಆಸ್ಪತ್ರೆಯಲ್ಲಿ ಬ್ಲಡ್ ಟ್ರಾನ್ಸ್ಫ್ಯೂಷನ್ ಆಗಿದ್ದರಿಂದ ನಾವು ನಮ್ಮ ಅವರು ಮನೆಯವರು ನಮ್ಮಲ್ಲಿಗೆ ಬಂದಿದ್ದು ಕೇಸ್ ಹಾಕಬೇಕು ಅಂತ. ನಾವು ಇನ್ಫ್ಯಾಕ್ಟ್ ನಾವು ಕನ್ಸ್ಯೂಮರ್ ಕೇಸ್ ಹಾಕಿದ್ವಿ. ಅದೇ ಅದು ನಾವು ಗೆಲ್ಲೋಕ್ಕಾಗಲಿಲ್ಲ. ಏನಕ್ಕೆ ಅಂದರೆ ಸರ್ಕಾರಿ ಆಸ್ಪತ್ರೆಯಲ್ಲಿ ಪುಕ್ಕಟೆಯಾಗಿ ಸರ್ವಿಸ್ ಕೊಡ್ತಾರೆ, ಅದು ಕನ್ಸ್ಯೂಮರ್ ಆ್ಯಕ್ಟಲ್ಲಿ ಸರ್ವಿಸ್ ಡೆಫಿನೇಷನಲ್ಲಿ ಬರಲ್ಲ. ಪುಕ್ಕಟೆ ಚಿಕಿತ್ಸೆ ಇರೋದ್ರಿಂದ ಅಂತೂ ನಾವು ನ್ಯಾಷನಲ್ ಕಮಿಷನ್ ಅಂದರೆ ದಿಲ್ಲಿ ತನಕ ನಾವು ಹೋಗಿದ್ವಿ. ನಮ್ಮ ಸೀನಿಯರ್ ಪುಕ್ಕಟೆಯಾಗಿ ಅದನ್ನ ಕೇಸ್ ನಡೆಸಿದ್ರು, ನಡ್ಸೋಕ್ಕಾಗಿರಲಿಲ್ಲ. ಅದು ಬೇರೆ ವಿಚಾರ. ಆದರೆ ನೀವು ಇಲ್ಲಿ ಎಲ್ಲ ಪ್ಯಾರಾಮೆಡಿಕಲ್ ವ್ಯಾಲಂಟಿಯರ್ಸ್ ಎಲ್ಲ ಇದ್ದೀರಿ. ನಾವು ಇಷ್ಟೇ ಹೇಳೋದು, ನಾವು ಜನಗಳಿಗೆ ತಿಳುವಳಿಕೆ ಕೊಡಬೇಕು. ಅವ್ರಿಗೆ ಈ ಯಾವ್ಯಾವ ಕಾರಣಗಳಿಂದ ಏಡ್ಸ್ ಕಾಯಿಲೆ, HIV ಸೋಂಕು ಬರ್ಬೋದು ಅನ್ನೋ ತಿಳುವಳಿಕೆ ಕೊಟ್ಟರೆ ರೋಗನ ಗುಣಮುಖ ಮಾಡ್ಬೋದು ಮತ್ತು ಅದನ್ನು ಏನಿದೆ ಅನ್ನೋ 0 ಲೆವೆಲ್ಗೆ ತರ್ಬೋದು. ಈಗಾಗಲೇ ಸಹ ಇವ್ರು ಹೇಳ್ಬೇಕಾದ್ರೆ ಹೇಳಿದ್ರು, ನಮ್ಮ ಕರ್ನಾಟಕ ರಾಜ್ಯದಲ್ಲಿ 7,720 ಡಿಟೆಕ್ಟ್ ಆಗಿದೆ ಅಂತ. ಹೌದು, ಡಿಟೆಕ್ಟ್ ಆಗಿರ್ಬೋದು. ನನ್ನ ವೈಯಕ್ತಿಕ ಅಭಿಪ್ರಾಯ ಅದಕ್ಕಿಂತ ಜಾಸ್ತಿ ಇರ್ಬೋದು. ಏಕೆಂದರೆ ನಮ್ಮ ಸಮಾಜದಲ್ಲಿ ನಿಮ್ಗೆ ಗೊತ್ತಿದೆ, ಈ ಕಾಯಿಲೆ ಗೊತ್ತು ಅಂದ್ರೂ ನಾವು ಬೇರೆ ಯಾರಿಗೂ ಹೇಳ್ಕೊಳ್ಳಲ್ಲ, ಗೊತ್ತಾದ್ರೂ ಯಾರಿಗೂ ಹೇಳ್ಕೊಳ್ಳಲ್ಲ, ತುಂಬ ಬೆಳಕಿಗೆ ಬರಲ್ಲ ಇಂಥ ಪ್ರಕರಣಗಳು. ಆದ್ದರಿಂದ ನಮ್ಮ ಈ ಕಾರ್ಯಕ್ರಮದ ಉದ್ದೇಶ ಏನು ಅಂದರೆ, ಈ ಸೋಂಕು ಏನಿದೆ ಅದನ್ನ ಕಡಿಮೆ ಮಾಡೋಣ, ಜನರಿಗೆ ಜಾಗೃತಿ ಮೂಡಿಸೋಣ ಅನ್ನೋದು ಒಂದು ಉದ್ದೇಶ. ಈ ಕಾರ್ಯಕ್ರಮಕ್ಕೆ ನನಗೆ ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿ ಇಲ್ಲಿ ಮಾತನಾಡಲು ಅವಕಾಶ ಕೊಟ್ಟಂಥ ತಮ್ಮೆಲ್ಲರಿಗೂ ಧನ್ಯವಾದನ ಹೇಳ್ತೇನೆ. ವಂದನೆಗಳು.